ಶಾಸ್ತ್ರ ಹೇಳ್ತದೆ ಬ್ರಹ್ಮ ವರ್ಮ ಮಮಾಂತಾರಂ ಅಂದ್ರೆ ಭಗವಂತನೇ ನಮಗೆ ರಕ್ಷಣೆ. ಎಷ್ಟು ಬೇಕಾದರೂ ರಕ್ಷಣೆಯನ್ನು ಅಂತ ನಾವು ಮಾಡಿಕೊಂಡ್ರು ನಿಜವಾಗಿ ರಕ್ಷಣೆ ಕೊಡುವವ ಭಗವಂತ. ಶೀರೂರು ಪರ್ಯಾಯ ನಮ್ಮ ಪರ್ಯಾಯ, ಕೃಷ್ಣ ಭಕ್ತರ ಪರ್ಯಾಯ. ಹಾಗಾಗಿ ಆ ಪರ್ಯಾಯಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ಕೃಷ್ಣ ಪ್ರಸಾದದ ವಿತರಣೆ ಆಗಬೇಕಾಗಿದೆ. ಅಂತ ಕೃಷ್ಣ ಪ್ರಸಾದ ವಿತರಣೆ ಎಲ್ಲಿ ಮಾಡುವುದು ಕೇಳಿದರೆ ಮಠದ ಭೋಜನಶಾಲೆಯಲ್ಲಿ ಮಾತ್ರ ಜಾಗ ಸಾಕಾಗುವುದಿಲ್ಲ. ಅದಕ್ಕೋಸ್ಕರ ಅಂಗಣದಲ್ಲಿ ಅಥವಾ ಅಂಗಳದಲ್ಲಿ ಅವರಿಗೆ ಬಂದ ಭಕ್ತಾದಿಗಳಿಗೆ ಊಟ ಹಾಕಬೇಕು. ಬರೀ ನೆಲದಲ್ಲಿ ಊಟ ಹಾಕಿದರೆ ಎಲ್ರಿಗೂ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಚಪ್ಪರವನ್ನು ಹಾಕಿ ಆಚ್ಛಾದನೆಯನ್ನು ಮಾಡಿ ಅವರಿಗೆ ನೆರಳನ್ನು, ತಂಪನ್ನು, ರಕ್ಷಣೆಯನ್ನು ಕೊಡುವ ಪ್ರತೀಕ ಅಂತ ಚಪ್ಪರವನ್ನು ಇವತ್ತು ನಿರ್ಮಾಣ ಮಾಡುವುದಕ್ಕೋಸ್ಕರ ಚಪ್ಪರ ಮುಹೂರ್ತ ನಡೆದಿದೆ. ಈ ಚಪ್ಪರ ಮುಹೂರ್ತವು ಬೆಳಗಿನ ಈ ಶುಭ ಗಳಿಗೆಯಲ್ಲಿ, ಧನುರ್ಮಾಸದ ಈ ಗಳಿಗೆಯಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ಕಂಬವನ್ನು ನೆಟ್ಟಿದ್ದಾರೆ. ಚಪ್ಪರ ಮುಹೂರ್ತವನ್ನು ಯಾರೆಲ್ಲ ನಡೆಸಿದ್ರು ಕೇಳಿದರೆ ಎಲ್ಲ ಭಕ್ತಾಭಿಮಾನಿಗಳು ಸೇರಿ ಈ ಕಂಬವನ್ನು ನೆಡುವ ಮೂಲಕ ಚಪ್ಪರ ಮುಹೂರ್ತ ಇವತ್ತು ಸಂಪನ್ನಗೊಂಡಿದೆ. ಇದರಿಂದ ಏನು ಸಮಾಜಕ್ಕೆ ಗೊತ್ತಾಗ್ತದೆ ಕೇಳಿದರೆ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಹತ್ತು ಕೈ ಸೇರಿದರೆ ಅದು ಬಹಳ ಸುಲಭವಾಗಿ ನಡೀತದೆ. ಹಾಗಾಗಿ ರಕ್ಷಣೆ ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇಕು. ಹಾಗಾದರೆ ಇದರಲ್ಲಿ ಯಾರು ನಿಜವಾಗಿ ರಕ್ಷಕರು ಅಂತ ಕೇಳಿದರೆ ಶಾಸ್ತ್ರ ಹೇಳ್ತದೆ ಬ್ರಹ್ಮ ವರ್ಮ ಮಮಾಂತಾರಂ ಅಂದರೆ ಭಗವಂತನೇ ನಮಗೆ ರಕ್ಷಣೆ. ಎಷ್ಟು ಬೇಕಾದರೂ ರಕ್ಷಣೆ ಎನ್ನುವಂತ ನಾವು ಮಾಡಿಕೊಂಡ್ರು ನಿಜವಾಗಿ ರಕ್ಷಣೆ ಕೊಡುವವ ಭಗವಂತ. ಹಾಗಾಗಿ ಅಂತಹ ಭಗವಂತನ ಪೂಜೆಯನ್ನು ಬೆಳಿಗ್ಗೆ ನೆರವೇರಿಸಿ ಈ ಚಪ್ಪರದಲ್ಲಿ, ತೋರಣದಲ್ಲಿ, ಕಲ್ಲಿನಲ್ಲಿ ಮತ್ತು ವಸ್ತುಗಳಲ್ಲಿ ಎಲ್ಲದರಲ್ಲಿಯೂ ಕೂಡ ಇರುವ ದೇವರಿಗೆ ಹೆಸರೇ ವಾಸ್ತುದೇವತೆ. ವಸ್ತುವಿನ ಒಳಗೆ ಇರುವಂತಹ ವಾಸ್ತುದೇವತೆಗಳು. ಈ ದೇವತೆಗಳು ನಮ್ಮನ್ನು ರಕ್ಷಣೆ ಮಾಡಬೇಕು. ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಭಗವಂತ ಇದ್ದಾನೆ ಎನ್ನುವ ಚಿಂತನೆಯಿಂದ ನಾವು ಇವತ್ತು ಇಂಥ ಮುಹೂರ್ತವನ್ನು ನಾವು ನೆರವೇರಿಸಿದ್ದೇವೆ. ಈ ಮುಹೂರ್ತ ಸಾರ್ಥಕ ಆಗಬೇಕು ಅಂತಾದರೆ ಎಲ್ಲ ಭಕ್ತಾಭಿಮಾನಿಗಳು ಈ ಚಪ್ಪರದಲ್ಲಿ ಬಂದು ಆ ಭಗವಂತನ ದರ್ಶನ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಮೊದಲಾಗಿ ನಾಲ್ಕು ಪ್ರಧಾನ ಮುಹೂರ್ತಗಳನ್ನು ನಮ್ಮ ಪರಂಪರೆಯಲ್ಲಿ ಕೊಟ್ಟಿದ್ದಾರೆ ಪರ್ಯಾಯಕ್ಕೋಸ್ಕರ. ಹಾಗಾದರೆ ಇವತ್ತು ನಡೆದ ಚಪ್ಪರ ಮುಹೂರ್ತ ಎನ್ನುವಂಥದ್ದು ಅದು ಎಡಿಷನಲ್, ಅದು ಅಧಿಕವಾದಂತಹ ಮುಹೂರ್ತ. ಯಾವತ್ತೂ ಕೂಡ ಪ್ರತಿಯೊಂದಕ್ಕೂ ಕೂಡ ಮುಹೂರ್ತ ನೋಡಬೇಕು. ತರಕಾರಿ ಮುಹೂರ್ತ ಅಂತ, ಹಾಗೆಯೇ ಚಪ್ಪರ ಮುಹೂರ್ತ, ತೋರಣ ಮುಹೂರ್ತ, ಹಾಗೆ ಇದೆಲ್ಲವೂ ಕೂಡ ಒಂದೊಂದು ಮುಹೂರ್ತಗಳು ಅಂತ ಮತ್ತೆ ಸೇರಿಕೊಂಡು ಬಂದಿದ್ದಾವೆ. ಯಾವುದು ಕೂಡ ಅಶಾಸ್ತ್ರೀಯವಲ್ಲದ ಕಾರಣ ಪ್ರಧಾನವಾಗಿರುವಂತಹ ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ, ಕಟ್ಟಿಗೆ ಮುಹೂರ್ತ, ಧಾನ್ಯ ಮುಹೂರ್ತ ಇದು ಪ್ರಧಾನ. ಇದಕ್ಕೆ ಜೊತೆಯಾಗಿ ಇದೆಲ್ಲವೂ ಸೇರಿಕೊಂಡು ಬಂದಿದೆ. ಇದೆಲ್ಲವೂ ಕೂಡ ಕೃಷ್ಣನ ಪೂಜೆ ಎನ್ನುವಂತಹ ಒಂದು ಪರಿಕಲ್ಪನೆಯಿಂದ ಈ ಮುಹೂರ್ತಗಳನ್ನು ನಡೆಸಲಾಗ್ತದೆ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.